Hi friends, welcome to my channel. Friends, ಮೊನ್ನೆಲ್ಲ ಮಳೆ ಬರ್ತಾಯಿತ್ತು, ಮೋಡ ಕವಿದಂಥ ವಾತಾವರಣ ಇತ್ತು. ಹಾಗಾಗಿ ಮಲ್ಲಿಗೆ ರೇಟ್ ಕೂಡ ತುಂಬ ಹೈ ಹೋಗಿತ್ತು. 850, 950 ಈ ಥರ ಹೋಗಿತ್ತು ಒಂದೆರಡು ಮೂರು ದಿವಸದ ಹಿಂದೆ. ಇವಾಗ 470 ರೂಪಾಯಿಗೆ ಬಂದು ನಿಂತಿದೆ. ಮಳೆ ಬಂದ ನಂತರ ಉಂಟಲ್ವ, ಮಲ್ಲಿಗೆ ಹೂವು ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಮತ್ತು ಮೋಡ ಕವಿದ ವಾತಾವರಣ ಎಲ್ಲ ಮಲ್ಲಿಗೆ ಗಿಡಕ್ಕೆ ಸೂಟೇಬಲ್ ಆಗಿರುವಂಥ ವಾತಾವರಣ ಅಲ್ಲ. ಹಾಗಾಗಿ ಮೊನ್ನೆಲ್ಲ ಹೂ ಕಡಿಮೆ ಇತ್ತು. ಕಡಿಮೆ ಇದ್ದ ಕಾರಣ ರೇಟ್ ಕೂಡ ಹೈ ಹೋಗಿತ್ತು. ಇವಾಗ ಸ್ವಲ್ಪ ಮಲ್ಲಿಗೆ ಆಗ್ತದೆ ಅಂತ ಕಾಣ್ತದೆ. ಹಾಗಾಗಿ ಇವತ್ತು ರೇಟ್ ಸ್ವಲ್ಪ ಕಡಿಮೆ ಆಗಿದೆ. ತೀರಾ ಕಡಿಮೆ ಅಲ್ಲ, 470 ಇದೆ. ಅದು ಒಳ್ಳೆಯ ರೇಟ್ ಅಂತಲೇ ಹೇಳ್ಬೋದು. ನನ್ನ ಗಿಡದಲ್ಲಿ ಇವತ್ತು ನನಗೆ ಒಂದು ಚೆಂಡು ಮಲ್ಲಿಗೆ ಸಿಕ್ಕಿದೆ. ಎಲ್ಲ ಗಿಡದಲ್ಲಿಯೂ ಮಲ್ಲಿಗೆ ಆಗ್ತಾ ಇಲ್ಲ. ನನ್ನ ಗಿಡದಲ್ಲಿ ಕೆಲವು ಗಿಡದಲ್ಲಿ ಚಿಗುರು ಇಟ್ಟಿದೆ, ಕೆಲವೊಂದು ಗಿಡದಲ್ಲಿ ಮಲ್ಲಿಗೆ ಆಗ್ತಾ ಉಂಟು. ಇವಾಗ ಇದು ನನ್ನ ಮೇಲಿನ ಗಿಡ, ಕೆಳಗಿನ ಗಿಡ ಬೇರೆ ಇದೆ. ಕೆಳಗಿನ ಗಿಡದಲ್ಲಿ ಮೊನ್ನೆಲ್ಲ ಹಾಗೆ ಇವತ್ತು ಕಡಿಮೆ ಆಗಿದೆ. ಇವಾಗ ಅದರಲ್ಲಿ ಮಲ್ಲಿಗೆ ಆಗ್ತಾ ಇಲ್ಲ. ಮೇಲಿನ ಗಿಡದಲ್ಲಿ ಮಾತ್ರ ಮಲ್ಲಿಗೆ ಆಗ್ತಾ ಇರುವಂಥದ್ದು. ನನ್ನಲ್ಲಿ ಸುಮಾರು 60 ತನಕ ಗಿಡ ಇದೆ. ನಾನು ಗೊಬ್ಬರವನ್ನು ಎಲ್ಲದಕ್ಕೂ ಹಂಚಿ ಹಾಕಿದ್ದೇನೆ. ಅಂದರೆ 30 ಗಿಡಕ್ಕೆ ಫಸ್ಟ್ ಹಾಕಿ, ಮತ್ತೆ 30 ಗಿಡಕ್ಕೆ ಒಂದು ಇದೇ ಫಸ್ಟಿಗೆ ಹಾಕಿದಂಥ ಗೊಬ್ಬರದಿಂದ 5 ದಿವಸ ಬಿಟ್ಟು ಬೇರೆ ಗಿಡಗಳಿಗೆ ಹಾಕಿದ್ದೇನೆ. ಹಾಗಾಗಿ ನನ್ನ ಮಲ್ಲಿಗೆ ಗಿಡದಲ್ಲಿ ಹೂ ಕಡಿಮೆ ಅಂತ ಆಗಲಿಲ್ಲ. ಯಾವಾಗ ನಾನು ಗೊಬ್ಬರವನ್ನೆಲ್ಲ ಹಂಚಿ ಹಾಕಿದ್ದೇನೆ ನೋಡಿ, ಆವಾಗಿನಿಂದ ನನಗೆ ಮಲ್ಲಿಗೆ ಕಂಟಿನ್ಯೂಸ್ ಆಗಿ ಸಿಗ್ತಾ ಉಂಟು. ಒಂದು 2 ದಿನ ಗ್ಯಾಪ್ ಬಿಟ್ಟರೆ ಬೇರೆ ಎಲ್ಲ ಟೈಮಲ್ಲಿಯೂ ನನಗೆ ಮಲ್ಲಿಗೆ ಸಿಗ್ತಾ ಉಂಟು. ಹಾಗಾಗಿ 15 ದಿವಸ ಆಗಿ 15 ದಿವಸ ಕಡಿಮೆ ಆಗಿದೆ ಅಂತ ಏನೂ ಇಲ್ಲ. ಕಂಟಿನ್ಯೂಸ್ ಆಗಿ ನನಗೆ ಮಲ್ಲಿಗೆ ಸಿಕ್ಕಿದ ಕಾರಣ ನನಗೆ ಡೈಲಿ ಇನ್ಕಮನ್ನು ನಾನು ಇದರಿಂದ ಪಡಿತಾ ಇದ್ದೇನೆ. ಆದರೆ ಹೆಚ್ಚಿಗೆ ಏನಲ್ಲ, ಒಂದು ಚೆಂಡು ಅರ್ಧ ಚೆಂಡು ಆ ಥರ ಆಗ್ತಾ ಉಂಟು. ಮಾರ್ಚಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಹೂವಾಗಿದೆ. ಅದಕ್ಕಿಂತ ಮುಂಚೆ ಏನೂ ಇರಲಿಲ್ಲ ಹೂವು. ಆದ ಕಾರಣ ಮಾರ್ಚ್ನಿಂದ ಮಲ್ಲಿಗೆ ಆಗುವಂಥ ಸೀಸನ್ ಸ್ಟಾರ್ಟ್ ಆದ ಕಾರಣ ನನಗೆ ಸಿಕ್ಕಾಪಟ್ಟೆ ಹೂವಾಯಿತು. ಆದರೆ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಎಲ್ಲರಿಗೂ ಕಡಿಮೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟೊಂದು ವಾತಾವರಣ ಅನುಕೂಲಕರವಾಗಿ ಇಲ್ಲ. ಆದ ಕಾರಣ ಇವಾಗ ಮಲ್ಲಿಗೆ ರೇಟ್ ಕೂಡ ನೋಡಿ ತುಂಬ ಹೈ ಉಂಟು. ಈ ಟೈಮಲ್ಲೆಲ್ಲ ಮಲ್ಲಿಗೆಗೆ ರೇಟ್ ತುಂಬ ಕಡಿಮೆ ಆಗ್ತದೆ. ನೋಡಿ ಮೊಗ್ಗುಗಳು ಹೇಗೆ ಇದೆ ಅಂತೇಳಿ, ದೊಡ್ಡ ದೊಡ್ಡ ಮೊಗ್ಗುಗಳು. ಇವತ್ತು ನನಗೆ ನೋಡಿ ಇಷ್ಟು ಮಲ್ಲಿಗೆ ಸಿಕ್ಕಿದೆ. ಇಷ್ಟಲ್ಲ, ಇದಕ್ಕಿಂತ ಸಹ ಜಾಸ್ತಿ ಇದೆ. ಒಂದು ಚೆಂಡು ತನಕ ಮಲ್ಲಿಗೆ ಸಿಕ್ಕಿದೆ. ಮಲ್ಲಿಗೆಯನ್ನು ನಾವು ಸೇಲ್ ಮಾಡುವಾಗ ಒಂದು ಗೇಣು ಥರ ಇಟ್ಟು ನಾವು ಸೇಲ್ ಮಾಡಬೇಕಾಗ್ತದೆ. ಅದನ್ನು ಚೆಂಡು ಮಾಡಿ ಮಡಿಸಲಿಕ್ಕೆ ಉಂಟು. ಅದು ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೇನೆ ಅಂತ ಹೇಳಿ ಕೂಡ. ನಾವು ಕೊಡುವಾಗ ಉಂಟಲ್ವ, ಚೆಂಡು ತೀರಾ ಚಿಕ್ಕದಾಗಿದ್ದರೆ ತಗೊಳ್ಳೋದಿಲ್ಲ. ಅಲ್ಲಿ ಮಾರುವವರು ಎಷ್ಟು ಚಿಕ್ಕದಾಗಿ ಕೊಟ್ಟರು ಅದು ನಡೆಯುತ್ತೆ. ನಾವು ಕೊಡುವಾಗ ತುಂಬ ಉದ್ದ ಚೆಂಡು ಮಾಡಿಯೇ ಕೊಡಬೇಕಾಗ್ತದೆ. ಇಲ್ಲಾಂದರೆ ಅವರು ರಿಜೆಕ್ಟ್ ಮಾಡ್ತಾರೆ ನಮ್ಮ ಹೂವನ್ನು. ಸರಿಯಾಗಿ ಚೆಂಡು ಮಾಡಿಕೊಂಡು ತನ್ನಿ ಅಂತ ಕೂಡ ಸಹ ಹೇಳ್ಬೋದು. ಹಾಗಾಗಿ ಅದನ್ನೊಂದು ಕರೆಕ್ಟ್ ಮೆಥಡಲ್ಲಿ ಹೇಗೆ ಮಾಡಬೇಕಂತ ಕೂಡ ನಾನು ನಿಮಗೆ ಹೇಳಿಕೊಡ್ತೇನೆ.
ನಾನು ಮಲ್ಲಿಗೆ ಕೊಯ್ಲಿಕ್ಕೆ 6 ಗಂಟೆಗೆ ಸರಿಯಾಗಿ ಬರ್ತೇನೆ. ನೋಡಿ, ಆವಾಗಲೇ ಮೊಗ್ಗುಗಳು ತೀರ ದೊಡ್ಡದಾಗಿರ್ತದೆ. ಸಂಜೆ ನಂತರ ಇದಕ್ಕಿಂತ ಸಹ ದೊಡ್ಡದಾಗ್ತದೆ. ಇದು ನಾನು ನೆಲದಲ್ಲಿ ನೆಟ್ಟಂಥ ಮಲ್ಲಿಗೆ ಗಿಡ. ಇದರಲ್ಲಿ ಇವಾಗ ಹೂವು ಎಲ್ಲ ಕಡಿಮೆ ಆಗಿದೆ, ಹೂವು ಇಲ್ಲ, ಇನ್ನು ಚಿಗುರು ಬಂದಾಗಬೇಕು. ನೋಡಿ, ಮಲ್ಲಿಗೆ ಸಿಕ್ಕಿದ್ದು ನೋಡಿ, ಇದಕ್ಕಿಂತ ಸಹ ಜಾಸ್ತಿ ಇದೆ. ಇನ್ನೂ ಸಹ ಕೊಯ್ದಾಗಲಿಲ್ಲ ನನ್ನದು, ಇನ್ನು ಕೊಯ್ತಾ ಇದ್ದೇನೆ ಅಷ್ಟೇ. ಇದರಲ್ಲಿ ಏನೂ ಹೂವು ಇಲ್ಲ, ಇದರಲ್ಲಿ ಚಿಗುರು ಬರ್ತಾ ಉಂಟು, ಅಲ್ಲಲ್ಲಿ ಚಿಗುರು ಇರ್ತಾ ಉಂಟು. ಇದು ಒಂದೇ ಗಿಡ ಅಲ್ಲ, 3-4 ಗಿಡವನ್ನು ಒಟ್ಟಿಗೆ ಮಾಡಿ ನಾನು ನೆಲದಲ್ಲಿ ನೆಟ್ಟಿರುವಂಥದ್ದು. ತುಂಬ ಜನ ಹೇಳುವ ಹಾಗೆ ನೆಲದಲ್ಲಿ ಅದಕ್ಕೆ ಬೇರೋಗ್ಲಿಕ್ಕೆ ಜಾಗ ಇರ್ತದೆ, ಹಾಗಾಗಿ ನೆಲದಲ್ಲಿ ತುಂಬ ಚೆನ್ನಾಗಿ ಬರ್ತದೆ ಅಂತ ಹೇಳಿದರು. ಅದಕ್ಕೆ 4 ಗಿಡವನ್ನು ಪಾಟಿಂದ ತೆಗೆದು ನೆಲದಲ್ಲಿ ನಾನು ನೆಟ್ಟಿದ್ದೇನೆ. ನೋಡುವ, ಇದರಲ್ಲಿ ಇವಾಗ ಅಷ್ಟೇನು ಹೂವು ಆಗ್ತಾ ಇಲ್ಲ, ಮೊನ್ನೆ ಮೊನ್ನೆ ನೆಟ್ಟದಲ್ವ, ಇನ್ನು ನೋಡುವ ಎಷ್ಟು ಹೂವು ಆಗ್ತದೆ ಅಂತ ಹೇಳಿ. ಇವಾಗ ನೋಡಿ, ಈ ಎಲ್ಲ ಗಿಡದಲ್ಲಿ ಹೂವು ಇದೆ. ಮೊನ್ನೆಲ್ಲ ಇದರ ಗಿಡ ಕೂಡ ಹಳದಿ ಆಗಿತ್ತು, ಇವಾಗ ಸ್ವಲ್ಪ ಬಿಸಿಲು ಬಂದ ಕಾರಣ ಹಳದಿ ಎಲ್ಲ ಹೋಗಿದೆ. ನೋಡಿ, ಮೊಗ್ಗುಗಳು ನೋಡಿ ತುಂಬ ದೊಡ್ಡದಾಗಿ ಉಂಟು. ಕೆಲವೊಂದು ಅಲ್ಲಿ ಮೊಗ್ಗುಗಳು ಉಳಿದಿರ್ತದೆ, ಅದು ಬೆಳಗ್ಗೆ ನೋಡಿ ಹರಳ್ತದೆ ಈ ಥರ. ಇದನ್ನು ನಾವು ತೆಗಿಲೇಬೇಕು, ಇಲ್ಲಾಂದರೆ ಇದರಲ್ಲಿ ಮೊಗ್ಗುಗಳು ಹುಳ ಹಿಡಿದಾಗೆ ಆಗ್ತದೆ. ಆ ಹರಳು ಹೂವು ಇದ್ದರೆ ಉಂಟಲ್ವ, ಬೇರೆ ಮೊಗ್ಗುಗಳಲ್ಲಿ ಕೂಡ ಹುಳ ಬರ್ತದೆ ಆ ಸ್ಮೆಲ್ಲಿಗೆ. ನಾವು ಈ ಥರ ಎಲ್ಲ ಗಿಡದ ಗೆಲ್ಲು ಗೆಲ್ಲುಗಳಲ್ಲಿ ನೋಡ್ಕೊಳ್ಬೇಕಾಗ್ತದೆ. ಎಡೆ ಎಡೆಯಲ್ಲಿ ಮಲ್ಲಿಗೆ ಕೊಯ್ಲಿಕ್ಕೆ ಬಾಕಿ ಇರ್ತದೆ, ಅದು ಕಾಣುವುದಿಲ್ಲ ಕೆಲವೊಂದು ಸಲ. ಹಾಗಾಗಿ ಎಲ್ಲ ಗಿಡವನ್ನು ಸ್ವಲ್ಪ ಮೇಲೆ ಕೆಳಗೆ ಮಾಡಿ ನೋಡಬೇಕಾಗ್ತದೆ. ಹೂಗಳು ನೋಡಿ ತುಂಬ, ಮೊಗ್ಗುಗಳು ತುಂಬ ದೊಡ್ಡ ದೊಡ್ಡದಾಗಿ ಉಂಟು. ಹೀಗೆ ದೊಡ್ಡ ದೊಡ್ಡದಾಗಿದ್ದರೆ ಉಂಟಲ್ವ, ಹೂ ಕಟ್ಟಲಿಕ್ಕೆ ಕೂಡ ತುಂಬ ಈಸಿ ಆಗ್ತದೆ. ಮತ್ತು ಅದು ಚೆಂಡಲ್ಲಿ ಕೂಡ ಸರಿಯಾಗಿ ನಿಲ್ತದೆ. ತೀರಾ ಚಿಕ್ಕದಾಗಿದ್ದರೆ ಅದು ಕಟ್ಟಲಿಕ್ಕೆ ಕೂಡ ತುಂಬ ಬೇಜಾರಂತ ಆಗ್ತದೆ. ಆ ಚೆಂಡಲ್ಲಿ ಕೂಡ ಸರಿಯಾಗಿ ನಿಲ್ಲುವುದಿಲ್ಲ, ಅದಕ್ಕೆ ತುಂಬ ಹೂ ಬೇಕು. ಒಂದು ಅರ್ಧ ಚೆಂಡು ಆಗಬೇಕಾದ್ರೆ ತುಂಬ ಹೂ ಬೇಕು ನಮಗೆ. ಇದು ಹಾಗಲ್ಲ, ಇದು ದಪ್ಪವಾಗಿ ಚೆಂಡು ಕೂಡ ತುಂಬ ಚೆನ್ನಾಗಿ ಮಡಿಸಲಿಕ್ಕೆ ಬರ್ತದೆ. ನೋಡಿ, ಈ ಗಿಡದಲ್ಲಿ ಯಾವುದೇ ರೀತಿಯಾಗಿ ರೋಗಗಳು ಇಲ್ಲ. ಇವಾಗ ಹುಳದ ಸಮಸ್ಯೆ ಕೂಡ ಇಲ್ಲ. ಬಿಸಿಲು ಬಿದ್ದ ತಕ್ಷಣ ಹುಳದ ಸಮಸ್ಯೆಗಳು ಕೂಡ ಹೋಗ್ತದೆ. ಗಿಡಗಳಿಗೆ ಬಿಸಿಲು ಬೇಕು, ಸಾಕಷ್ಟು ಬಿಸಿಲು ಬೇಕು. ಬಿಸಿಲು ಬಿದ್ದರೆ ಗಿಡದಲ್ಲಿ ಯಾವುದೇ ರೀತಿಯಾದಂಥ ರೋಗ ಬಾಧೆಗಳು ಕೂಡ ಇರುವುದಿಲ್ಲ. ಬಿಸಿಲು ಬೀಳದಂಥ ಜಾಗದಲ್ಲಿ ಮಾತ್ರ ಗಿಡಗಳಿಗೆ ರೋಗಗಳು ಬರುವಂಥದ್ದು. ತಾರಸಿಯಲ್ಲಿಟ್ಟರೆ ಇದರ ಡಬ್ಬಲ್ ನಮಗೆ ಹೂ ಸಿಗ್ತದೆ. ತಾರಸಿಯಲ್ಲಿ ಬಿಸಿಲು ಚೆನ್ನಾಗಿ ಬೀಳುವ ಕಾರಣ ಹೂ ಕೂಡ ತುಂಬ ದೊಡ್ಡ ದೊಡ್ಡದಾಗಿರ್ತದೆ. ಇವಾಗ ಇದು ಬೆಳಗಿನ ಸಮಯದಲ್ಲಿ ನಾನು ವಿಡಿಯೋ ಶೂಟ್ ಮಾಡಿರುವಂಥದ್ದು. ಬೆಳಗ್ಗೆ ನಾನು ಹೂ ಕೊಯ್ಯುವಾಗಲೇ ವಿಡಿಯೋ ಮಾಡ್ತಾ ಇರುವಂಥದ್ದು. ಮೊಗ್ಗುಗಳು ತುಂಬ ದೊಡ್ಡದಾಗಿ ಉಂಟು. ಈ ಥರ ಮೊಗ್ಗುಗಳು ಬಂದರೆ ನಮಗೆ ಖುಷಿ ಆಗ್ತದೆ ಕಟ್ಟಲಿಕ್ಕೆ ಕೂಡ. ಇದರಲ್ಲಿ ಎಕ್ಸಾಕ್ಟ್ ಆಗಿ ಒಂದು ಚೆಂಡುಂಟು. ನನಗೆ ಇದರದ್ದು ಸರಿಯಾಗಿ ಕೌಂಟಿಂಗ್ ಸಿಗ್ತದೆ. ಇದರಲ್ಲಿ ಫುಲ್ ಆದರೆ ಒಂದು ಅಟ್ಟಿ ತನಕ ಮಲ್ಲಿಗೆ ಆಗ್ತದೆ ನನಗೆ.
ನೋಡಿ, ಇದು ನನ್ನ ಕೆಳಗಿನ ಗಿಡ. ಇದರಲ್ಲಿ ಇವಾಗ ಹೂವೇ ಇಲ್ಲ. ಮೊನ್ನೆಲ್ಲ ಇದರಲ್ಲಿ ಜಾಸ್ತಿ ಆಗಿದ್ದದ್ದು. ನಾನು ಇದಕ್ಕೆ ಗೊಬ್ಬರವನ್ನೆಲ್ಲ ಹಂಚಿ ಹಾಕ್ತೇನೆ. ಹಾಗಾಗಿ ನನಗೆ ಉಂಟಲ್ವ, ಎಲ್ಲ ಗಿಡದಲ್ಲಿ ಈಕ್ವಲೆಂಟಾಗಿ ಹೂ ಸಿಗ್ತಾ ಹೋಗ್ತದೆ. ಕೆಲವೊಂದು ಸಲ ನಾವು ಗೊಬ್ಬರವನ್ನು ಒಂದೇ ಲೆಕ್ಕ ಹಾಕಿದರೆ ಏನಾಗ್ತದೆ ಅಂದರೆ 15 ದಿವಸ ಕಂಟಿನ್ಯೂಸ್ ಆಗಿ ಹೂ ಸಿಗ್ತದೆ, ಮತ್ತು ಹೂವು ಏನೂ ಇರುವುದಿಲ್ಲ. ಹಾಗೆ ಖಾಲಿ ಕೂರುವ ಬದಲು ಈ ಗೊಬ್ಬರವನ್ನು ನಾವೆಲ್ಲ ಹಂಚಿ ಹಾಕಿದ್ರೆ ಉಂಟಲ್ವ, ಪ್ರತಿದಿನ ನಾವು ಹೂವನ್ನು ತೆಗಿಬೋದು. ರೇಟ್ ಕಡಿಮೆ ಇರಲಿ ಹೆಚ್ಚಿರಲಿ ನಮಗೆ ಅದು ಬ್ಯಾಲೆನ್ಸ್ ಆಗ್ತದೆ. ಇವಾಗ ನೋಡಿ, ನಂದು ಹೂವೆಲ್ಲ ಕಟ್ಟಿ ಆಯಿತು. ಇವಾಗ ನಾನು ಚೆಂಡು ಮಾಡಲಿಕ್ಕೆ ಈ ಥರ ನೆಲದಲ್ಲಿ ಹರಡಿಕೊಂಡಿದ್ದೇನೆ. ನಾನು ರೋಲ್ ಮಾಡಿ ಚೆಂಡು ಮಾಡುವಂಥದ್ದು, ಆವಾಗ ಈಸಿ ಆಗ್ತದೆ. ಅಡಿ ಮೇಲು ಅಡಿ ಭಾಗ ಈ ಥರ ಮೇಲ್ಭಾಗಕ್ಕೆ ಬರಬೇಕು. ನಾವೇನು ಕಟ್ಟಿರ್ತೇವೆ ನೋಡಿ, ಅದು ಮೇಲ್ಭಾಗಕ್ಕೆ ಬರಬೇಕು. ನಾನು ಈ ಇಡುಸುಡಿ ಕಡ್ಡಿಯನ್ನು ತೆಗೆದುಕೊಳ್ತೇನೆ. ಇದನ್ನು ನಾನು ಅಳತೆ ಮಾಡಿ ಇಟ್ಕೊಂಡಿರುವಂಥದ್ದು. ನನ್ನ ಬೆರಳಿನ ಒಂದು ಭಾಗದಷ್ಟು ಮಾಡಿ ಸ್ವಲ್ಪ ಉದ್ದಕ್ಕಿಟ್ಟಿದ್ದೇನೆ. ಆದರೆ ಅಷ್ಟು ಸಾಕಾಗೋದಿಲ್ಲ, ನಾವು ಅದಕ್ಕಿಂತ ಸಹ ಉದ್ದ ಇಡಬೇಕಾಗ್ತದೆ. ಒಂದು ಗೇಣು ಅಂದರೆ ಈ ಥರ ಇಡುವಂಥದ್ದು. ನಿಮಗೆ ಸರಿಯಾಗಿ ಅಳತೆ ಸಿಗದಿದ್ದರೆ ಈ ಥರ ಮಾಡಿ ಇದಕ್ಕಿಂತಲೂ ಸ್ವಲ್ಪ ಉದ್ದ ಇಟ್ಟು ಹೂವನ್ನು ಸೇಲ್ ಮಾಡುವಂಥದ್ದು. ಇದರಲ್ಲಿ ನೋಡಿ 2 ಮಡಿಕೆ ಆಯಿತು. ಇನ್ನೊಂದು ಮಡಿಕೆ ಆದರೆ 3 ಚೆಂಡಾಗ್ತದೆ. ಸ್ವಲ್ಪ ಇದಕ್ಕೆ ನಾವು ನೀರನ್ನು ಸಿಂಪಡಣೆ ಮಾಡಿಕೊಳ್ಬೇಕು. ಮಲ್ಲಿಗೆಗೆ ಕಟ್ಟುವ ಹಗ್ಗ ಕೂಡ ಕಪ್ಪಾಗಬಾರ್ದು. ನಾವು ಹೆಚ್ಚು ನೀರಲ್ಲಿ ಹಾಕಿದರೆ ಹಗ್ಗ ಕೂಡ ಕಪ್ಪಾಗ್ತದೆ. ಆಗ ಮಲ್ಲಿಗೆ ನೋಡಲಿಕ್ಕೆ ಚೆಂದ ಕಾಣುವುದಿಲ್ಲ. ಹಗ್ಗ ಬಿಳಿ ಬಿಳಿಯಾಗಿಯೇ ಇರಬೇಕು. ಈ ಥರ ಚೆಂಡು ಮಾಡಿ ನಾವು ಅಂಗಡಿಗೆ ಸೇಲ್ ಮಾಡುವಂಥದ್ದು. ನಾವು ಕೊಡುವಾಗ ಮಾತ್ರ ಉದ್ದ ಚೆಂಡೆ ಕೊಡಬೇಕು. ಅಲ್ಲಿ ಮಾರಾಟ ಮಾಡುವವರು ತುಂಬ ಸಣ್ಣದಾಗಿ ಚೆಂಡು ಮಾಡಿ ಮಾರಾಟ ಮಾಡ್ತಾರೆ. ಅದರಿಂದ ಅವರು ತುಂಬ ಲಾಭವನ್ನು ಗಳಿಸ್ತಾರೆ. ನಮಗೆ ಕೊಡುವ ಹಣಕ್ಕಿಂತಲೂ ಅವರು ಹೆಚ್ಚಿನ ಲಾಭವನ್ನು ಗಳಿಸ್ತಾರೆ. ನೋಡಿ ವೀಕ್ಷಕರೇ, ಮಲ್ಲಿಗೆ ರೇಟ್ ಮೊನ್ನೆ ಎಷ್ಟು ಹೋಗಿತ್ತು ಅಂತೇಳಿ. 15 ಏಪ್ರಿಲ್ಗೆ 950 ತನಕ ಹೋಗಿತ್ತು. 16 ಏಪ್ರಿಲ್ಗೆ ಕೂಡ 950 ಇತ್ತು. 17 ಏಪ್ರಿಲ್ 850 ಇತ್ತು. 18 ಏಪ್ರಿಲ್ಗೆ ಅಂದರೆ ಇವತ್ತು 470 ರೂಪಾಯಿ ರೇಟಿದೆ. ಇಷ್ಟೆಲ್ಲ ರೇಟ್ ಇರುವಾಗ ನಮಗೆ ಒಂದು ಚೆಂಡು ಸಿಕ್ಕಿದ್ರೂ ಲಾಭನೇ, ಅಥವಾ ಅರ್ಧ ಚೆಂಡು ಸಿಕ್ಕಿದ್ರೂ ಲಾಭನೇ. ಬರೀ 15 ದಿವಸ ಹೂವಾಗಿ ಮತ್ತೆ ಹೂ ಸಿಗದೇ ಇದ್ದರೆ ಉಂಟಲ್ಲ, ತುಂಬ ಕಷ್ಟ ಆಗ್ತದೆ. ನೋಡಿ, ಈ ಥರ ರೇಟ್ ಹೈ ಹೋಗುವಾಗ ನಮಗೆ ಅರ್ಧ ಚೆಂಡು ಸಿಕ್ಕಿದ್ರೂ ಅದರಿಂದ ನಮಗೆ ಲಾಭನೇ ಅಂತಲೇ ಹೇಳ್ಬೋದು. ಆದರೆ ಏನೂ ಇಲ್ಲದಿದ್ದರೂ ಅದರ ಗೊಬ್ಬರದ ಖರ್ಚಿಗಾದರೂ ನಮಗೆ ಹಣ ಸಿಕ್ತಂತಾಗ್ತದೆ. ಹಾಗಾಗಿ ನೀವು ಗೊಬ್ಬರವನ್ನು ಹಂಚಿ ಹಾಕಿದರೆ ಮಾತ್ರ ಈ ಥರ ನೀವು ರಿಸಲ್ಟನ್ನು ಪಡಿಬೋದು. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ ನೋಡಿ ಅಂಥವ್ರು ದಯವಿಟ್ಟು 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 ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಲೈಕ್ ಮಾಡದಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಿದ್ದೀರಿ ಅವರಿಗೆ ನನ್ನ ಮನಪೂರ್ವಕವಾದ ಧನ್ಯವಾದಗಳು. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.